ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಗಜಸೇನೆ ತಂಡದ ಸದಸ್ಯರು.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ವಿನೋದ್ ಕರ್ತವ್ಯ ಅಂತ. ನಾನು ದೇಶದ ಪ್ರತಿಷ್ಠಿತ ಒಂದು ಆರ್ಗನೈಸೇಷನ್ ಆದಂತಹ Defence Research and Development Organisation ಸಂಸ್ಥೆನಲ್ಲಿ ಟೆಕ್ನಿಕಲ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಆ, ಕಳೆದೊಂದು ಹತ್ತು ವರ್ಷ, ಹತ್ತು ಹನ್ನೆರಡು ವರ್ಷಗಳಿಂದ ಸಮಾಜದಲ್ಲಿ ಒಂದಷ್ಟು ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ವಿ. ಆಗ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ನಾವು ಕರ್ತವ್ಯ ಆ, ಶುರು ಮಾಡ್ಲಿಕ್ಕಿಂತ ಮುಂಚೆ ಶಿಕ್ಷಣ ಅಂತ ಒಂದು ಸಂಸ್ಥೆ ಕಟ್ಟಿ ಅಲ್ಲಿ ಸರ್ಕಾರಿ ಶಾಲೆ ಮಕ್ಕಳಿಗೆ ಉಚಿತವಾಗಿ ಪ್ರತಿ ಶನಿವಾರ ಕಂಪ್ಯೂಟರ್ ಹೇಳ್ಕೊಡುವಂತ ಕೆಲಸಗಳನ್ನ ಮಾಡ್ತಾ ಇರ್ತಾ ಇದ್ವಿ. ನಮ್ ಜೊತೆಗೆ ಒಂದಷ್ಟು ತಂಡ ಕಟ್ಕೊಂಡು ಒಂದು ಬೇರೆ ಬೇರೆ ನಾನಾ ವಿಭಾಗಗಳಲ್ಲಿ ಇರ್ತಕ್ಕಂತ ಸ್ನೇಹಿತರೆಲ್ಲ ಒಟ್ಟು ಸೇರಿ ಆ ಒಂದು ಶಿಕ್ಷಣ ಸಂಸ್ಥೆಯನ್ನ ನಡೆಸ್ತಾ ಇದ್ವಿ. ಅದಾದ ನಂತರದಲ್ಲಿ ಕೋವಿಡ್ ಸಂದರ್ಭದಲ್ಲಿ ನಾವು ಹೋಗಿ ಪಾಠ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಸೊ ಆಗ ಏನ್ ಮಾಡೋದು ಅಂತ ಯೋಚನೆ ಮಾಡಿದಾಗ ಬೆಂಗಳೂರು ಹುಡುಗರು ಅಂತ ಒಂದು ತಂಡ ಕಟ್ಕೊಂಡ್ವಿ. ಆ ಬೆಂಗಳೂರು ಹುಡುಗರು ತಂಡ ಕಟ್ಕೊಂಡು ಅಲ್ಲಿ ನಾವು ಬೆಂಗಳೂರಿನ ಸಾಮಾಜಿಕ ವಿಷಯಗಳು ಏನಿದೆ, ಪಾಟ್ಹೋಲ್ಸ್ ಫ್ರೀ ಆಗಿರ್ಬೋದು, ಮರಗಳಿಗೆ ರಕ್ಷಣೆ ಆಗಿರ್ಬೋದು, ಕೆರೆ ಉಳಿಸುವಿಕೆ, ಹಾಗೆ ವೃಷಭಾವತಿ ನದಿಗೋಸ್ಕರ ಅವೇರ್ನೆಸ್ ಕ್ಯಾಂಪೇನ್ಸ್ ಗಳಾಗಿರ್ಬೋದು, ಪಾಟ್ಹೋಲ್ಸ್ ಫ್ರೀ ಕ್ಯಾಂಪೇನ್ ಆಗಿರ್ಬೋದು, ಹೀಗೆ ನಾನಾ ರೀತಿಯಾದಂತಹ ಸಾಮಾಜಿಕವಾಗಿ ಚಟುವಟಿಕೆಗಳನ್ನ ನಮ್ಮ ಬೆಂಗಳೂರು ಹುಡುಗರ ತಂಡದ ವತಿಯಿಂದ ಜೊತೆಗೆ ಮಾಡ್ಕೊಂಡು ಬರ್ತಾ ಇದ್ವಿ. ಅದಾದ ನಂತರದಲ್ಲಿ ಸೊ ಇವಾಗ ಒಂದು ಶಿಕ್ಷಣ ಅನ್ನೋದು ಸರ್ಕಾರಿ ಶಾಲೆಗಳಿಗಾಯ್ತು, ಹಾಗೆ ಬೆಂಗಳೂರು ಹುಡುಗರು ಅನ್ನೋದು ಸಾಮಾಜಿಕ ಚಟುವಟಿಕೆಗಳಿಗಾಯ್ತು. ಅದಾದ ನಂತರದಲ್ಲಿ ಶ್ರೀದುರ್ಗಾ ಫೌಂಡೇಶನ್ ಅನ್ನೋದು ಒಂದು ಸಂಸ್ಥೆ ಜೊತೆ ಕೆಲಸ ಮಾಡ್ಕೊಂಡು ಅದನ್ನು ಇವಾಗ ನಾವೇ ನಿರಂತರವಾಗಿ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಸೊ ಅದ್ರ ಮೂಲಕ ಸಾಫ್ಟ್ ಸ್ಕಿಲ್ ಸಾಫ್ಟ್ ಸ್ಕಿಲ್ ಅಂತ ಒಂದು ಸ- ಆ, ಒಂದು ಕಾರ್ಯಕ್ರಮಗಳನ್ನ ನಮ್ಮ ಸರ್ಕಾರಿ ಶಾಲೆಗಳಾಗಲಿ ಮತ್ತೆ ಪ್ರೈವೇಟ್ ಸ್ಕೂಲ್ಗಳ ಕಾಲೇಜ್ಗಳಲ್ಲಾಗಲಿ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಆ ಯೂತ್ ಸ್ಕಿಲ್ ಡೆವಲಪ್ಮೆಂಟ್ ಮತ್ತೆ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಕೆಲಸಗಳು ಮಾಡ್ತಾ ಇದೀವಿ. ಸೊ ಇದನ್ನ ಬಿಟ್ಟು ಯಾರನ್ನ ನಾವು ಮಿಸ್ ಮಾಡಿದೀವಿ ಅಂತ ನೋಡಿದಾಗ ಈ ಈಗಿನ ಜನರೇಷನ್ ನ ಯೂತ್. ಸೊ ಈ ಸಾಮಾಜಿಕವಾಗಿ ಈ ಯೂತ್ಸ್ ಎಲ್ಲ ಈ ನಡುವೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇಂಟರ್ನೆಟ್ ಗೀಳು, ರೀಲ್ಸ್ ನೋಡುವಂತ ಹುಚ್ಚು. ವರ್ಷ ಒಂದು ಕಾಲದಲ್ಲಿ ಮೂರು ತಿಂಗಳು ಒಂದು ರಿಯಾಲಿಟಿ ಶೋನಲ್ಲೇ ಕಾಲ ಕಳೀತಾ ಇದೀವಿ, ಇನ್ನೊಂದು ಮೂರು ತಿಂಗಳು ಕ್ರಿಕೆಟ್ ಟೂರ್ನಮೆಂಟ್ಗಳಲ್ಲೇ ಜೀವನ ಕಳಿ ಕಳೀತಾ ಇದೀವಿ, ಇನ್ನೊಂದು ಮೂರು ತಿಂಗಳು ರೀಲ್ಸ್ ನೋಡ್ಕೊಂಡು ಕಾಲ ಕಳೀತಾ ಇದೀವಿ, ಇನ್ನು ಮೂರು ತಿಂಗಳಲ್ಲಿ ಹೊಟ್ಟೆ ಪಾಡಿಗೆ ಏನೋ ಕೆಲಸ ಮಾಡ್ಕೊಂಡು ಈ ತರ ಜೀವನ ಮಾಡ್ಕೊಂಡು ತಮ್ಮ ಸಮಯವನ್ನ ಪೋಲ್ ಮಾಡ್ಕೊಂತಾ ಇದೀವಿ. ಈ ಈ ಯಂಗ್ಸ್ಟರ್ಸ್ ಆಫ್ the ನೇಷನ್ಗೆ ಸಮಾಜದಲ್ಲಿ ಒಂದು ಒಳ್ಳೆ ದಾರಿ ತೋರಿಸ್ಬೇಕಾಗುತ್ತೆ, ಯಾಕಂದ್ರೆ ಮಾರ್ಗದರ್ಶನ ಬೇಕಾಗುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಒಂದು ಸಂಸ್ಥೆ ಕಟ್ಟಬೇಕು ಅಂತ ಯೋಚನೆ ಮಾಡಿದಾಗ ನಮ್ಗೆ ಅನಿಸಿದ್ದು ಕರ್ತವ್ಯ ಪ್ರತಿಷ್ಠಾನ ಅಂತ. ಸಿ ನಮ್ಮ ಸಂವಿಧಾನದಲ್ಲಿ ಎರಡಿದೆ, ಒಂದು ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು ಅಂತ. ನಾವು ಮೂಲಭೂತ ಹಕ್ಕುಗಳಿಗೆ ಹೋರಾಟ ಮಾಡ್ತೀವಿ ಹೊರತು ಮೂಲಭೂತ ಕರ್ತವ್ಯಗಳ ಬಗ್ಗೆ ಯಾರು ಚಿಂತೆ ಮಾಡ್ತಿಲ್ಲ. ಸೊ ಈ ಒಂದು ಪ್ರಜ್ಞೆಯನ್ನ ನಮ್ಮ ಈಗಿನ ಯೂತ್ ಜನರೇಷನ್ಸ್ಗೆ ತಲುಪಿಸುವಂತ ಕಾರ್ಯಕ್ರಮದಲ್ಲಿ ಒಂದು ಪಂಚ ಉದ್ದೇಶಗಳಿಂದ ಆ, ಒಂದು ಏನಂತ ಹೇಳಿದ್ರೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನಿದೆ ಯೂತ್ಸ್ಗೆ, ಆ ಯೂತ್ಸ್ಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪರೇಷನ್ ಮಾಡುವಂತ ಕೆಲಸ ಆಗಿರ್ಬೋದು, ಮತ್ತೆ ಸ್ಕಿಲ್ ಡೆವಲಪ್ಮೆಂಟ್ ಆಗಿರ್ಬೋದು, ಮತ್ತೆ ವುಮೆನ್ ಎಂಪವರ್ಮೆಂಟ್, ಅದಾದ ನಂತರದಲ್ಲಿ ಎಥಿಕಲ್ ಎಜುಕೇಶನ್, ಸಮಾಜದಲ್ಲಿ ನಾವು ಹೆಂಗೆ ಬದುಕಬೇಕು ಅನ್ನೋದನ್ನ ಹೇಳ್ಕೊಡ್ತಾ, ನಂತರದಲ್ಲಿ ನೇಷನ್ ಬಿಲ್ಡಿಂಗ್ ಆಕ್ಟಿವಿಟಿ, ದೇಶಕ್ಕಾಗಿ ನಾವು ಹೇಗೆ ಹೋರಾಟ ಮಾಡ್ಬೋದು, ದೇಶಕ್ಕಾಗಿ ನಾವು ಹೇಗೆ ಕೆಲಸ ಮಾಡ್ಬೋದು, ಯಂಗ್ಸ್ಟರ್ಸ್ನ ದಾರಿ ತರ್ಬೋದು, ಈ ಒಂದು ಪಂಚೋದ್ದೇಶಗಳನ್ನ ಮುಟ್ಕೊಂಡು ನಾವು ಇವತ್ತು ಕರ್ತವ್ಯ ಪ್ರತಿಷ್ಠಾನವನ್ನ ಲಾಂಚ್ ಕಾರ್ಯಕ್ರಮ, ಇನಾಗ್ರೇಷನ್ ಕಾರ್ಯಕ್ರಮ ಇಟ್ಕೊಂಡ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಆ, ನಮ್ಮ ಆ, ಊರಿನ ರಾಜ್ಯದ ಬಹುತೇಕ ಒಳ್ಳೊಳ್ಳೆ ಗಣ್ಯ ವ್ಯಕ್ತಿಗಳು ಬಂದಿದ್ರು. ಅದರಲ್ಲಿ ನಾವು ತಿಳಿಸಬೇಕು ಅಂತಂದ್ರೆ ಸಮಾಜ ಸೇವಕರಾದಂತಹ ಗಜೇಂದ್ರ ಅವರು ಬಂದಿದ್ರು ಗಜಸೇನಾ ಫೌಂಡೇಶನ್ ವತಿಯಿಂದ. ಅದಾದ ನಂತರದಲ್ಲಿ ಆಂಟೋನಿ ಸಜೀತ್ ಒಬ್ರು ಎಂಟರ್ಪ್ರಿನರ್, ಜೊತೆಗೆ ಪಿಂಕ್ ರೂಮ್ ಸ್ಥಾಪಕರು ಅಂತ ಹೇಳ್ಬೋದು. ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೆಣ್ಣು ಮಕ್ಕಳಿಗಾಗಿ ಪಿಂಕ್ ರೂಮ್ ಸ್ಥಾಪಿಸಿದಂತ ಆ, ಶ್ರೀ ಆಂಟೋನಿ ಸಜಿತ್ ಅವರು ಬಂದಿದ್ರು. ಹಾಗೆ ನಂತರದಲ್ಲಿ ನಮ್ಮ ಡಿ ಆರ್ ಡಿ ಒ ಸಂಸ್ಥೆಯ ವಿಜ್ಞಾನಿ, ಸೀನಿಯರ್ ವಿಜ್ಞಾನಿ ಶ್ರೀ ಶ್ರೀನಿವಾಸನ್ ಸರ್ ಅವರು ಬಂದಿದ್ರು. ಅದಾದ ನಂತರದಲ್ಲಿ ನಮ್ಮ ಆ, ಬರಹಗಾರರಾದಂತಹ ರಾಜೇಶ್ ಕಲ್ಯಾ ಅವ್ರ ಜೊತೆಲಿದ್ರು. ನಂತರದಲ್ಲಿ ಚಲನಚಿತ್ರ ನಟರು ಆ, ಆಗಿರ್ತಕ್ಕಂಥ ಗಣೇಶ್ ರಾವ್ ಅವ್ರ ಜೊತೆಲಿದ್ರು. ಹಾಗೆ ನಮ್ಮೆಲ್ಲರ ನೆಚ್ಚಿನ ಪೊಲೀಸ್ ಅಧಿಕಾರಿ ಡಿವೈಎಸ್ಪಿ ಲೋಕಾಯುಕ್ತ ಶ್ರೀ ರಾಜೇಶ್ ಎಲ್ ವೈ ಅವರು ಸಹ ನಮ್ಮ ಜೊತೆ ಕೈ ಜೋಡಿಸಿ ಇವತ್ತು ಆ, ಕರ್ತವ್ಯ ಲಾಂಚ್ ಆಗಿರ್ಬೋದು, ಹಾಗೆ ಪುಸ್ತಕದ ಆ, ಕರ್ತವ್ಯ ಪಥ ಅಂತ ಒಂದು ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ, ನನ್ನ ಜೀವನವನ್ನ ಒಂದು ಪುಸ್ತಕದ ರೂಪದಲ್ಲಿ ಬ- ಬರೆದಂತಹ ನಮ್ಮ ಅಡ್ವೊಕೇಟ್ ಜಯಶ್ರೀ ಮೇಡಮ್ ಅವರು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಆ ಒಂದು ಪುಸ್ತಕವನ್ನು ಸಹ ಇವತ್ತು ಲೋಕಾರ್ಪಣೆ ಮಾಡಿದ್ದೀವಿ. ಸೊ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ, ನಮ್ಮ ಕರ್ತವ್ಯಗಳು ಏನಿರ್ಬೇಕು ಅನ್ನೋದನ್ನ ಆ ಪುಸ್ತಕದಲ್ಲಿ ಬರೆದಿಟ್ಟಿದ್ದಾರೆ. ಸೊ ನನ್ನ ಸ- ನನ್ನ ಜೀವನದಲ್ಲಿ ಎಲ್ಲರೂ ಪಾತ್ರ ತುಂಬಾ ಮುಖ್ಯ. ನನ್ನ ಶಿಕ್ಷಣ ತಂಡ, ಬೆಂಗಳೂರು ಹುಡುಗರು, ಶ್ರೀ ಆ, ಶ್ರೀದುರ್ಗಾ ಫೌಂಡೇಶನ್, ಹಾಗೆ ಇವತ್ತಿನಿಂದ ಕರ್ತವ್ಯ ಫೌಂಡೇಶನ್ ಸಹ ನನ್ನ ಜೀವನದ ಒಂದು ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಹೇಳ್ತಾ, ಆ, ಎಲ್ಲರಿಗೂ, ನನ್ನ ಸಂಸಾರಕ್ಕೂ, ನನ್ನ ತಂದೆ ತಂದೆ ತಾಯಿ, ಹಿರಿಯರಿಗೂ, ಸ್ನೇಹಿತರಿಗೆಲ್ಲರಿಗೂ ಇವತ್ತಿನ ಮೂಲಕ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. Thank you.
Start start. ಎಲ್ಲ ನಮಸ್ಕಾರ. ಇವತ್ತು ಶುಭ ದಿನದಿಂದ, ಶಿವರಾತ್ರಿಯ ಮಹಾದಿನದಿಂದ ಕರ್ತವ್ಯ ಫೌಂಡೇಶನ್ ಇವತ್ತು ಉದ್ಘಾಟನೆ ಆಗಿದೆ. ಮೂಲತಃ ವಿನೋದ್ ಕರ್ತವ್ಯ ಅವರು ಇದಕ್ಕೆ ಕಾರಣೀಭೂತರಾಗಿದ್ದಾರೆ. ಅವ್ರ ಜೊತೆ ನಮ್ಮ ಕೆಲ ಲಾಸ್ಟ್ ಕೆಲವೊಂದು ವರ್ಷಗಳಿಂದ ಕೆಲಸ ಮಾಡ್ತಿದ್ದೀವಿ. He is inspiration to us and he we have worked together in various aspect of the society. ಸಮಾಜದ ವಿವಿಧ ಹಂತಗಳಲ್ಲಿ ನಾವು ಕೆಲಸ ಮಾಡಿದ್ದೇವೆ. ಅವರ ಇರುವ ಕರ್ತವ್ಯನಿಷ್ಠೆ, ಸಮಾಜಕ್ಕಾಗಿ ಬೇಕಾಗಿರುವಂತಹ ಒಂದು ಕಳಕಳಿ ಅವರಲ್ಲಿದೆ. That's inspire both of us. ನಾವು ಉನ್ನತಿ ಫೌಂಡೇಶನ್ ಇಂದ, so we have associated with them in various aspect. ಅವರು ಯುವ ಜನತೆಗಾಗಿ ತೆರೆದಿರ್ತಕ್ಕಂತಹ ಈ ಕರ್ತವ್ಯ ಫೌಂಡೇಶನ್ ಏನಿದೆ ಅಲ್ಲ, ಇದು actually need of the hour. ನಮ್ಮ ಯೂತ್ ತಮ್ಮ ಟೈಮನ್ನು ಸದುಪಯೋಗ ಪಡಿಸ್ಕೊಂಡು ಅವರನ್ನ ಮಾರ್ಗದರ್ಶನಕ್ಕಾಗಿ ಈ ಒಂದು ಪರ್ಟಿಕ್ಯುಲರ್ ಸಂಸ್ಥೆನ ತೆಗೆದೀವಿ. ಇದಕ್ಕಾಗಿ ಎಲ್ಲ ಕಾರ್ಯಕರ್ತರು ಒಂದಾಗಿ ನಾವು ಕೆಲಸ ಮಾಡ್ತೇವೆ. ಸಮಾಜವನ್ನ, ಆ, ಈ ಯುವ ಜನತೆಯನ್ನ ಉದ್ಧರಿಸಿ, ಅವರನ್ನ ಶಿಕ್ಷಿಸಿ, ಅವ್ರನ್ನ ಶಿಕ್ಷಣದೊಂದಿಗೆ ಪ್ರೇರೇಪಿಸಿ ನಾವು ಡೆಫಿನೆಟ್ಲಿ ಒಂದು ಉನ್ನತವಾದ ಸೊಸೈಟಿಯನ್ನು ಕೊಡಕ್ಕೆ ಇಷ್ಟಪಡ್ತೇವೆ. ಇದು ನಮ್ಮೆಲ್ಲರ ಬಾಧ್ಯತೆ ಹೌದು, ಕರ್ತವ್ಯ ಕೂಡ ಹೌದು. ಧನ್ಯವಾದಗಳು.
ನಮ್ಮ ಪರಿಚಯ. ಎಲ್ಲ ನಮಸ್ಕಾರ. ನನ್ನ ಹೆಸರು ಚಿರಂಜೀವ್ ದೇಸಾಯಿ. ಆ, ಉನ್ನತಿ ಸಂಸ್ಥೆಯ ಒಂದು ಕೋಫೌಂಡರ್ ನಾನು. ಕೆಲ ಕೆಲ ವರ್ಷಗಳಿಂದ ಸಾಮಾಜಿಕ ಕಾರ್ಯಗಳಲ್ಲಿ, ಎಸ್ಪೆಷಲಿ ಎಜುಕೇಶನ್ ಮತ್ತೆ ವುಮೆನ್ ಹೆಲ್ತ್ ಹೈಜೀನ್ ಅಲ್ಲಿ ನಾವು ಕೆಲಸ ತೊಡಗುತ್ತಿದ್ದೇವೆ. ಹಾಗೆ ವಿನೋದ್ ಕರ್ತವ್ಯ ಜೊತೆಗೆ ಸಾಕಷ್ಟು ಕ- ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ. ಅವ್ರು ನಮ್ಗೆ ಇನ್ಸ್ಪಿರೇಷನ್ ಹೌದು ಸಹ, ಇನ್ಸ್ಪಿರೇಷನ್ ಸಹ ಹೌದು. ಹಾಗೂ ನಾವು ಸಹ ಜೊತೆಗೆ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಕೆಲಸ ಮಾಡಿದ್ದೇವೆ. ಧನ್ಯವಾದ.
ಸರ್ ನಮಸ್ಕಾರ, ನನ್ನ ಹೆಸರು ವಾಸುದೇವ್ ಅಂತ. ನಾನು ವಿನೋದ್ ತುಂಬಾ ವರ್ಷದಿಂದ ಜೊತೆಯಲ್ಲಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಅವನೇನಪ್ಪ ಅಂತಂದ್ರೆ, ಯಾವುದೇ ಒಂದು ಕೆಲಸ ಗೊತ್ತಿಲ್ಲ ಅಂದ್ರೂ ಕೂಡ ಅವನು ಆಫೀಸ್ನಲ್ಲಿ ಈ ಕೆಲಸನ ಹೀಗೆ ಮಾಡ್ಬೇಕು ಸರ್ ಅಂತ ಕಲಿಯೋರ್ಗು ಬಿಡೋದಿಲ್ಲ. ಅವನು ತುಂಬಾ ಒಬಿಡಿಯಂಟಿಯಾಗಿ ಕೆಲಸ ಮಾಡ್ಕೊಂಡು ಒಂದು ಮತ್ತೆ ನಮಗೆಲ್ಲ ತುಂಬಾ ಸಪೋರ್ಟ್ ಮಾಡಿ, ಜೊತೆಯಲ್ಲಿ ನಮ್ಗೆ ಏನ್ ಗೊತ್ತಿಲ್ಲ ಅಂದ್ರೂ ಕೆಲಸನ ಮಾಡ್ಕೊಂಡು ತುಂಬಾ ಒಬಿಡಿಯಂಟ್ ಆಗಿ ಬರ್ತಾ ಇದ್ದಾನೆ. ಅದೇ ತರ ನೋಡಿ, ಇವಾಗ ಅವನು ಸಮಾಜ ಸೇವೆಗೆ ಬಂದಿದ್ದಾನೆ. ಏನಪ್ಪಾ ಅಂತಂದ್ರೆ, ಅವನು ಹೇಳ್ದ, ಸರ್, ಈ ತರ ನಾನು ಏನೊಂದು ಗೌರ್ಮೆಂಟ್ ಸ್ಕೂಲ್ ತುಂಬಾ ಹಾಳಾಗ್ಬಿಟ್ಟಿದೆ, ಅವ್ರಿಗೆ ಇಂಗ್ಲೀಷೇ ಬರ್ತಾ ಇಲ್ಲ ಸರ್. ಇಂಗ್ಲೀಷ್ ಬೇಕು ಅಂದ್ರೆ ಮೇಯ್ನ್ ಆಗಿ ಅವ್ರಿಗೆ ಕಂಪ್ಯೂಟರ್ ಬೇಕು. ಕಂಪ್ಯೂಟರ್ ಇಲ್ಲ ಅಂದ್ರೆ ಏನ್ ಮಾಡೋಕ್ಕಾಗಲ್ಲ ಸರ್. ಈ ತರ ನಾನು ತುಂಬಾ ಜನ ಕೇಳ್ತಾ ಇದ್ದೀನಿ ಕಂಪ್ಯೂಟರ್, ನಿಮ್ಗೆ ಏನಾರ ಒಂದು ಏನಾದ್ರು ಕಂಪ್ಯೂಟರ್ ಕೊಡೋಕ್ಕಾಗತ್ತಾ ಸರ್ ಅಂತ ಹೇಳ್ದ. ನಾನು ಸಡನ್ ಆಗಿ ಎಷ್ಟಾಗತ್ತಪ್ಪ ಫಸ್ಟ್ ಅಂತ ಹೇಳ್ಬಿಟ್ಟು ನಾನು.